ಓ ಬಂದ ಇಬ್ರು ಬನ್ನಿ. ಇದು ನಿಮ್ಗೋಸ್ಕರನೇ ಕಾಯ್ತಿದ್ದೆ ಕಣಿ, ಬನ್ನಿ. ಏನಮ್ಮ ಏಕೆ ಏನು ಕಾಯ್ತಿದೆ? ಇದು ಯಶೋದಿ ಮಗ ಬಂದವನ ಕಣಪ್ಪ, ಅವಿನಾಶ ಬಂದವನೆ. ನವೀನ್ ನೋಡಕ್ಕೆ ಅಂತ ಪಾಪ ಊರಿಂದ ಬಂದವನೆ. ಇಲ್ಲ ಅವನೇ ನಿಮ್ಮನ್ನ ನೋಡಿದಂತಲ್ಲ ರೋಡಲ್ಲಿ ನಿಂತಿದ್ರು, ಅಪ್ಪನ ಮಾವನವೇ ತಾತನವೇ ಕಣಜ್ಜಿ ಮಾತಾಡ್ಸ್ಕೊ ಬಂದೆ ಅಂದ. ಇದು ಯಶೋದ ಅದೇನೋ ಮಾತಾಡ್ಬೇಕಂತ ಕಣಪ್ಪ, ಅದಕ್ಕೆ ಕಾಯ್ತಾ ಇದ್ಲು ನಿಮ್ಗೋಸ್ಕರ. ಏನಂತೆ ಮೂರು ದಿನದಿಂದ ಇಲ್ಲೇ ಅವಳಲ್ಲ, ಅದೇನು ಹೇಳಕತ್ತಿಲ್ವಾ? ಈಗ ಏನು ಮಾತಾಡೋದಂತ ಅಂತದ್ದು? ಅಯ್ಯ ಹಂಗಾರೆ ಏನು ಮಾತಾಡ್ಲೇ ಬೇಡ ನಿಂತವು ಅದೇ ಕಂಗಡಿ ಬಾ ಕುಂತ್ಕೋ ಬಾ. ಅಪ್ಪ ಅದಕ್ಕೆ ನಾನು ಏನು ಮಾತಾಡ್ಬೇಡ್ವಾ? ಅದಕ್ಕೆ ಹಂಗೆ ಆಡ್ತಾ ಇದ್ದೀನಿ ನೀನು? ಯಶೋದ ಅದೇನು ಅದೇನು ಹೇಳು, ಸುಮ್ಮನೆ ಅಪ್ಪನ ತವ ಇದು ಮಾಡಿ ಏನು ಹೇಳವಾ, ಅದೇನು ಮಾತಾಡು. ಅವ ಮಾತಾಡ್ನೆ. ಅದೇನು ನೀನ್ ಮಾತಾಡ್ಬೇಕು ಅಂದಲ್ಲ ಮಾತಾಡವ, ಅವಂಗೆ ಮಾತಾಡಂತಿದೆ? ಅವ ನೋಡಿದ್ರೆ ಯಶೋದ ಮಾತಾಡ್ಬೇಕಂತೆ ಅಂತ, ನೀನ್ ನೋಡಿದ್ರೆ ಅವಂಗೆ ಮಾತಾಡುವಂತ ಏನು ಅದೇನು ಸರಿ ಹೇಳಿ. ಅಯ್ಯೋ ಮಗನೇ, ಏನ್ ಗೊತ್ತಾ, ಅವಿನಾಶ ಬಂದಿಲ್ವಪ್ಪ? ಅವಿನಾಶ ಅವನಿಗೆ ಅವನಿಗೆ ಅಯ್ಯೋ ಅದೇನು ನೆಟ್ ಕೇಳಲೆ ಅವನಿಗೆ ಅವನಿಗೆ ಏನು ಅವನಿಗೆ ಏನಾಗಿದೆ ಅದು? ಓ ಏನೋ ಹುಷಾರಿಲ್ವಾ? ಏನೋ ದೊಡ್ಡ ಆಸ್ಪತ್ರೆ ಕರ್ಕೊ ಹೋಗ್ಬೇಕು ಹೆಂಗೆ? ಕರ್ಕೋಕೈತೆ ಬಾ ಇರ್ಲಿ ತಗೋ ಬೇಕಾರೆ. ಅಯ್ಯೋ ನೀನ್ ಹೇಳಕ್ ಬಿಟ್ರೆ ಅಲ್ವಾ ಹೇಳೋದು? ಅದೇನೋ ಮುಚ್ಚನೆ ಕತ್ಕೊಂಡಂಗಡಿ ಒಂದ್ಗಳು ನಿಂತ್ಕೊ ಏಳು ಗಂಟೆ. ಇಲ್ಲ ಅಪ್ಪ, ನಿನ್ನ ಹತ್ರ ಮಾತಾಡ್ತಾ ಇರೋದು ನಾನು. ಇದು ನವ್ವಿನ ಅವಿನಾಶಂಗೆ ಮಾಡ್ಕೊಟ್ಟಾರಂತ ಕೇಳಕ್ ಬಂದವಳೆ ಯಶೋದ. ಅವಳು ಅವತ್ತಿಂದನೂ ನನ್ನ ಕೇಳು ಕೇಳು ಅಂತ ಮೂರು ದಿನದಿಂದ ಇದು ಮಾಡ್ತಾ ಇದ್ಲಪ್ಪ. ನಾನು ಒಳ್ಳೆ ಟೈಮ್ ಸಿಗ್ನಿ ಅಂತ ಕಾಯ್ತಿದ್ದೆ. ಇನ್ನೇನು ಇವತ್ತು ಅವಿನಾಶನೂ ಬಂದವನಲ್ಲ, ಅವಳೇ ಊರಿಗೆ ಹೋಗ್ಬೇಕಂತೆ, ಅಲ್ಲಿ ಬಂಗ ಇರಕ್ಕಿಲ್ವಪ್ಪ. ಮೇಲೆ ಮೂರು ದಿನ ಆಯ್ತು ಬಂದು, ಅದಕ್ಕೆ ಕೇಳ್ಬಿಡವ, ಅದೇನು ಕೇಳ್ಕೊಂಡು ಹೋಯ್ತೀನಿ ಅಂತ ಅವಳೆ. ಅದಕ್ಕೆ ಕಣಪ್ಪ. ಅಲ್ಲ ಕಣವ, ಅವಿನಾಶಂಗೆ ಹೆಂಗವ ಮಾಡ್ಕೊಡಕದ್ದು? ಆ ನವ್ಯ ಒಪ್ಪಬೇಕಲ್ಲ ಅದಕ್ಕೆ, ಒಪ್ಪಳ ನವ್ಯ? ಓ ಅವ ಅವಳು ಕೆಲಸ ಮಾಡ್ಕೋಬೇಕು ಅಂತ ಅವಳು ಕಣವ. ಆ ಪಾಪ ಹೆಣ್ಣಿನ ಜೊತೆ ಓದೋರೆಲ್ಲ ದೊಡ್ಡ ದೊಡ್ಡ ಕೆಲಸ ಕಂಪ್ನಿ ಕೆಲಸಕ್ಕೆ ಸೇರ್ಕೊಂಡಿದಾರಂತೆ. ಹಾ ನಾನು ಓದ್ಬಿಟ್ಟು ಹಿಂಗೆ ಕೂತಿದ್ದೀನಲ್ಲ ಅಂತ ದಿನ ಅಳ್ತದೆ. ಅದಕ್ಕೆ ನಾನು ಒಂದ್ ಎರಡು ವರ್ಷ ಕೆಲಸ ಮಾಡಲಿ, ಆಮೇಲೆ ಮದುವೆ ಮಾಡೋಣ ಅನ್ಕೊಂಡಿದ್ದೀನಿ ಕಣವ. ಅಣ್ಣ ನವ್ಯ ಒಪ್ಪಳ ಅಂದ್ರೆ ಏನು? ಯಾಕೆ ಒಪ್ಪಕ್ಕಿಲ್ಲ? ನೀನುವೇ ನೀನು ಹೆಡ್ತೀನಿ ಒಪ್ಕೊಳ್ಳಿ ಸಾಕು, ಅವಳು ಆಮೇಲೆ ಒಪ್ಕೋತಾಳಕಂತೆ. ಈಗ ಎಲ್ಲವೂ ಅವಳು ಒಪ್ಪಿಗೆ ಕೇಳೇ ಮಾಡೋಕ್ಕಾಯ್ತದ? ಓ ಒಳ್ಳೆ ಸರಿ ಆಯ್ತು ಕಣಣ್ಣ. ಎಲ್ಲ ಕಣಣ್ಣ, ಮದುವೆ ಮಾಡಿ ವಯಸ್ಸಿಗೆ ಬಂದಿರೋ ಮಗಳ ಮದುವೆ ಮಾಡಿ ಗಂಡ ಮನೆ ಕಳ್ಸೋ ಜವಾಬ್ದಾರಿ ಇಲ್ವಾ ನಿನಗೆ? ಯಾವ ಕೆಲಸ ಕಳ್ಸಿ? ಹಾಂ ಯಾವ ಕೆಲಸ ಕಳ್ಸಿಣ? ಅವಳ ಜೊತೆ ಕೆಲ್ಸಕ್ಕೆ ಇದ್ದವರೆಲ್ಲ ಕೆಲ್ಸಕ್ಕೆ ಹೋಯ್ತಾರ, ಅವ್ರಿಗೆ ಏನೋ ಕಷ್ಟ ಇರ್ತದೆ ಕಣಣ್ಣ, ಹೋಯ್ತಾರೆ. ಅವಳಿಗೇನು ಕಷ್ಟ ಇಲ್ಲಿ? ಹಾಂ ಅವಳು ದುಡ್ದು ತಂದು ಸಾಕ್ಬೇಕಲ್ಲ ಇನ್ನೆಲ್ಲವಾ? ಎಂಥದ್ದು ಬೇಡಕಂತೆ, ಮದುವೆ ಮಾಡ್ಕೊಡು. ಅಯ್ಯೋ ಹಂಗಾದ್ರೆ ಅದು ಅಷ್ಟು ವರ್ಷ ಪಾಪ ಕಷ್ಟಪಟ್ಟು ಓದಿರೋದೆಲ್ಲ ವೇಸ್ಟ್ ಆಗ್ತಿಲ್ವಾ? ಬೇಡಕ ಸುಮ್ಮನಿರು, ಒಂದೆರಡು ವರ್ಷ ಕೆಲ್ಸಕ್ಕೆ ಹೋಗ್ಲಿ, ಆಮೇಲೆ ನೋಡೋದ. ಈಗ ಮಾಡಕ್ಕಿಲ್ಲ ಮಾಡೋದಿಲ್ಲ ನಾವು. ಓ ಸರಿ ಬಿಡು ಪಾಪ, ಅದು ಅಷ್ಟು ಇಷ್ಟು ವರ್ಷ ಕಷ್ಟಪಟ್ಟು ಮನೆ ಮಠ ಎಲ್ಲ ಬಿಟ್ಬಿಟ್ಟು ಅದೆಲ್ಲ ಹಾಸ್ಟೆಲಲ್ಲಿ ಇದ್ಕೊಂಡು ಓದದೆ, ಅದು ಓದಿರೋ ಹೆಣ್ಣ ಮನೇಲಿ ಕೂಸಕ್ಕಾಗದ? ನಾವು ಗಂಡು ಕಡೆ ಬಂದ್ರೆ ಕೆಲಸ ಎಲ್ಲ ಒಳ್ಳೇದು ಹೇಳ್ಕೊಬೋದಲ್ವಾ? ಸುಮ್ಮನೆ ಬೇಡಕತ್ತೆ, ಓದ್ಲಿ ಅವಳು. ಯಾವ ಗಂಡು ಕಡೆ ಇರಪ್ಪ? ಯಾವ ಗಂಡು ಕಡೆ ಅವ್ರಿಗೆ ಕೆಲಸ ಇದ್ರೆ ಹೇಳೋದು? ಹಂಗಾರೆ ನೀನು ನನ್ನ ಮಗನ್ ಮಾಡ್ಕೊಡಕ್ಕಿಲ್ವಾ? ಅದಕ್ಕೆ ಹಿಂಗೆ ಆಡ್ತಾ ಇದ್ದೀರಾ ಮಗನವೇ ಅಪ್ಪನ ಸೇರ್ಕೊಂಡು ಕೆಲಸ ಕಳ್ಸ್ತೀನಿ ಕೆಲಸ ಕಳ್ಸ್ತೀನಿ ಅಂತ? ಹಾ ಏನು ಅದೇನು ಸರಿಯಾಗಿ ಹೇಳ್ಬಿಡಿ ನನಗೆ. ನನಗೆ ಆಮೇಲೆ ಇದು ಮಾಡ್ಬಿಡಿ, ಕರೆಕ್ಟಾಗಿ ಹೇಳ್ಬಿಡಿ ಅದೇನು ಅಂತ. ಇವತ್ತಿಗೆ ನನ್ನ ತವ್ರ ಮನೆ ಋಣ ಮುಗೀತು ಅನ್ಕೊಬಿಡ್ತೀನಿ ನಾನು.
ಏ ಅಲ್ಲ ಕಣ ಮಗ, ಒಂಚೂರು ಮಾತಾಡ್ಕೊಂಡು ಸುಮ್ಮನೆ ಇರೋ. ಅದೇನ ಅಂಗಡಿ ನೀನು ಮಾತಾಡಿದ್ರೆ ತವ್ರ ಮನೆ ಋಣ ಮುಗೀತು, ಮತ್ತೆ ಅವ್ರ ಮನೆ ಋಣ ಮುಗೀತು ಅಂತಿದೆಯಲ್ಲ. ಅಯ್ಯೋ ಕಾಣೆ ಕಣವ. ರಾಣಿ, ನಿಂದೇನವ ಏನ್ ತೀರ್ಮಾನ ನೀನು? ನೀನು ಅವಳ ಎತ್ತಿ ಒತ್ತಿ ಸಾಕಿರೋಳು, ನೀನು ಹೇಳು ಅದೇನು? ನಂಗೆ ಇಷ್ಟ ಇಲ್ಲ ಕಮ್ಮವ, ಇಷ್ಟ ಇಲ್ಲ ಅವಿನಾಶ ಮಾಡ್ಕೊಡಕ್ಕೆ. ನನ್ನ ಮಗಳು ಕೆಲ್ಸಕ್ಕೆ ಹೋಗ್ಬೇಕಂತೆ. ನಮ್ಮ ಮನೆಯವ್ರು ಹೇಳಂಗೆ ಒಂದು ಎರಡು ವರ್ಷ ಕೆಲಸ ಮಾಡ್ಲಿಕ್ಕಮ್ಮವ ಅವಳು. ಆಮೇಲೆ ನೋಡಿ ಯಾವ್ದಾರ ಒಂದು ಒಳ್ಳೆ ಕಡೆಗೆ ಮಾಡಕೈತೆ. ನನಗಂತೂ ಅವಿನಾಶ ಮಾಡ್ಕೊಡಕ್ಕೆ ಇಷ್ಟ ಇಲ್ಲ ಕಣ್ಮವ. ನೋಡವ ಯಶೋದ, ಅವಿನಾಶಂಗೆ ಎಲ್ಲಾರು ಬೇರೆ ಕಡೆ ನೋಡ್ಬಿಟ್ಟು ಮಾಡಕೈತೆ ಬಿಡು, ನಾವೆಲ್ಲ ಸೇರಿ ನಿಂತ್ಕೊಂಡು ಮಾಡ್ತೀವಿ. ಅವಳು ನವ್ಯಂಗೆ ಒಪ್ಕೊಳಕಿಲ್ಲ ಕಣ ಅವಳು. ಅವಳು ಅಷ್ಟೆಲ್ಲ ಓದಿರೋಳು, ಯಾವ್ದಾರ ಒಂದು ಒಳ್ಳೆ ಕೆಲಸ ಮಾಡ್ಬೇಕು ಅನ್ಕೊಂಡಿವಿ ನಾವೇ. ಅವಿನಾಶ ಏನೋ ಇದಂತೂ ಅಲ್ಲ ಪಾಪ, ಅವನು ಒಳ್ಳೆ ಹುಡುಗನೇ. ಆದ್ರೆ ಏನು ಮಾಡಿ ಓದಿಲ್ಲ ಅವಸಿ ಅಷ್ಟೇ, ಅಷ್ಟು ಬಿಟ್ರೆ ಒಳ್ಳೆಯವನೇ ಪಾಪ. ಹಾಂ, ಆಸ್ತಿ ಅಂತಸ್ತು ಅದೇ ನಿಮಗೆ. ಆದ್ರೆ ಒಂಚೂರು ಓದಿ ಕೆಲಸದಲ್ಲಿರೋನು ಮಾಡ್ಕೊಡೋಣ ಅಂತ ನಾವು ಅಷ್ಟೇ, ಇನ್ನೇನು ಇಲ್ಲ. ಅಂತೆ ನಿಮ್ಮ ಮನೆ ಒಸಿ ಬಂಗ್ವಾ ಒಸಿ ಬಂಗ್ವಾ ಹೊಗೆ ಸೊಪ್ಪಿನ ಕೆಲಸ, ಗದ್ದೆ ಕೆಲಸ, ಹೊಲದ ಕೆಲಸ ಎಲ್ಲ ಅಷ್ಟೊಂದು ಕೆಲಸ ಅದೇ. ಹಾಂ, ಅದಕ್ಕೇನು ಬರೋಕಿಲ್ಲ ಕಣ. ಅದಕ್ಕೆ ಆ ಮುಗ ಕಟ್ಕೊಂಡು ಏನು ಮಾಡಿ ಯಾವ್ದಾರ ಒಂದು ದೊಡ್ಡ ದೊಡ್ಡತಿ ಹೆಂಗ್ಸಾಗ್ಬೇಕು ನಿಮ್ಮ ಮನೆಗೆ ಕೆಲಸ ಮಾಡಕ್ಕೆ ಅಂತ ಹುಡುಗಿ ಎಲ್ಲಾರೇ ನೋಡ್ಬಿಟ್ಟು ನಮ್ಮ ಸಂಬಂಧಿಕರೆಲ್ಲ ಎಲ್ಲಾರು ಇದ್ರೆ ನೋಡ್ಬಿಟ್ಟು ಮಾಡಕಾಯ್ತಾ ಬಿಡು. ಅದಕ್ಕೆ ತಲೆ ಕೆಡ್ಸ್ಕೊಂಡು. ಓಹೋ, ಓ ನೀವು ಹಿಂಗ ಆಡ್ತಾರ ನೀವು? ಹಾ, ನನ್ನ ಮಗನ್ ಕೊಡ್ಬೇಕಲ್ಲ ಅಂತ ಆಡ್ಬಾರ್ದು ಆಟನೇ ಆಡ್ತಾ ಇದೀರಾ ನೀವು? ಹಂಗಾರೆ ಹಂಗಾರೆ ಏನು ಅಂತ ನೀವು ಮಾತಾಡ್ತಾ? ನನ್ನ ಮಗನ್ ಮಾಡ್ಕೊಳಕಿಲ್ವಾ? ಹಾ ಅಪ್ಪ, ನೀನೇನು ನನ್ನ ಮಗನ್ಗೆ ಹೆಣ್ಣು ನೋಡೋದು ನೀನು? ಹಾ, ನೀನೇನು ನೋಡೋದು? ನೀನು ಯಾರು ನೋಡಕ್ಕೆ? ನನಗೆ ಗೊತ್ತು, ನಂಗೆ ನೋಡ್ ಮಾಡಕ್ಕೆ. ಹಾ, ನಿನ್ ಮಕ್ಳು ಕೊಟ್ಟಿರ ಅಂತ ಕೇಳಕ್ ಬಂದ್ರೆ ಬೇರೆ ಹೆಣ್ಣು ತೋರ್ಸ್ ಮದುವೆ ಮಾಡ್ತೀವಿ, ಬೇರೆ ಹೆಣ್ಣು ತೋರ್ಸ್ ಮದುವೆ ಮಾಡ್ತೀವಿ ಅಂತಿದ್ದೀರಾ? ನನಗೆ ಗೊತ್ತಿಲ್ಲ ಬೇರೆ ಹೆಣ್ಣು ಹುಡುಕ್ ಮದುವೆ ಮಾಡಕ್ಕೆ. ಹಾ ಅಣ್ಣ, ಈಗೇನು ನೀನು ಕೊಟ್ಟೆ ಕೊಡೋಕಿಲ್ವ ಅಷ್ಟೇ ಹೇಳು ನನಗೆ. ಹಾ, ಮುಗೀತು ಇವತ್ತಿಗೆ ನನಗೆ ಈ ಮನೆ ಋಣ ಮುಗೀತು ಅಂತ ಹೊಂಟೋಗ್ಬಿಡ್ತೀನಿ. ಯಾವ ಆತಿ ಕಡೆ ತಿರುಗಿ ನೋಡೋದಿಲ್ಲ ನಾನು. ಹಾ, ನಾನು ನಮ್ಮ ಅಣ್ಣ ನಮ್ಮ ಅಣ್ಣ ನನ್ನ ಮಾತು ಕೇಳ್ತಾನೆ. ಆ ನಮ್ಮವ್ವ ನನ್ಗೆ ಹೆಂಗೆ ಹೇಳ್ತಾಳೆ ಹಂಗೆ ಮಾಡ್ಕೊಡ್ತಾಳೆ ಅಂತ ನಾನು ಆಸೆ ಇಟ್ಕೊಂಡು ನಮ್ಮ ಅಣ್ಣನ ಮಗಳು ಮಾಡ್ಕೋಬೇಕು, ನನ್ನ ನಮ್ಮ ಅಣ್ಣನ ಮಗಳು ಮಾಡ್ಕೋಬೇಕಂತ ಊರೆಲ್ಲ ಹೇಳ್ಕೊ ಬಂದಿದ್ದೀನಿ. ನನ್ನ ಮಗಳನ್ನೇ ಮಾಡ್ಕೊಂಡು ನಾನು ನಮ್ಮ ಅಣ್ಣನ ಮಗಳನ್ನೇ ಮಾಡ್ಕೊಳ್ಳೋದು ಅಂತ. ಅಂಥದ್ರಲ್ಲಿ ನೀವು ಮಾಡ್ಕೊಡೋದಿಲ್ಲ ಅಂತ ಇಷ್ಟ ಆಟ ಆಡ್ತಾ ಇದ್ದೀರಾ ನೀವು? ಹಾಂ, ಅದು ಹೆಂಗೆ ಮಾಡ್ಕೊಡೋಕಿಲ್ಲ ಬಿಡಿ, ಮಾಡ್ಕೊಡೋದಿಲ್ಲ ಮೇಲೆ ಬಿಡಿ ಬಿಡಿ ಆಯ್ತು, ನನಗೆ ಗೊತ್ತು ಬಿಡಿ. ಅಲ್ಲ ಕಣೆ, ಓ ನಿನ್ಗೇನು ಅಷ್ಟು ತಲೆ ಇಲ್ವಾ ನಿನ್ಗೆ? ಹಾ, ನಿನ್ ಮಗಂಗೆ ಬೆಂಕಿ ಹೇಳಕ್ ಬಂದೆ ನಿನ್ ನನ್ನ ಮಗಳನ್ನ? ನನ್ನ ಮಗಳೇನು ಇಲ್ಲಿ ಮುಸುರೆ ಎತ್ತಿಕೊಂಡು ಮನೆಗೆ ಬಿದ್ದಿದ್ಲಾ? ಹಾ, ಅದು ಸಿಟಿಲಿ ಹೋಗಿ ಇಷ್ಟೊಂದೆಲ್ಲ ಓದ್ಕೊ ಬಂದದೆ. ಆ ಮಗವ ನೀನು ಮಾಡ್ಕೊಡು ಅಲ್ಲಿ ಒಲೆ ಕೆಲಸ ಗದ್ದೆ ಕೆಲಸ ಮಾಡಿಸಕ್ಕೆ ಅಂತಂದ್ರೆ ಅದು ಯಾವ ತರ ಕೊಡೋಣ ನಾನು? ಹಾ, ಅದೇನ್ ಕೊಡೋಣ ಹೇಳು ನೀನೆ? ನಿನ್ ಮಗಳಾಗ್ಬಿಟ್ಟಿದ್ರೆ ಹಿಂಗ್ ಕೊಟ್ಬಿಡ್ತಿದ್ದ ನೀನು? ನಿನ್ ಮಗಳಾಗ್ಬಿಟ್ಟಿದ್ರೆ ಹಿಂಗ್ ಕೊಟ್ಬಿಡ್ತಿದ್ದೆ ಹೇಳು? ಆಗದೇ ಕಣವ, ನಾವು ಕೊಡೋದಿಲ್ಲ. ನೀನು ಅದೇನ್ ಮಾಡ್ಕೋತಿ ಮಾಡ್ಕೋ, ಬರ್ಲಿಲ್ಲ ಅಂದ್ರೆ ಇನ್ನೇನ್ ಮಾಡಿ ಅಷ್ಟೇ, ನಮ್ ಋಣ ಅನ್ಕೊಂಡು ಸುಮ್ಮನೆ ಆಗೋದಷ್ಟೇ. ಓ ನೀನ್ ನಿನ್ನ ನಮ್ಮ ಮನೆಗೆ ಬರಕಿಲ್ಲ ಅಂದ್ಬಿಟ್ಟು ನನ್ನ ಮಗಳ ಜೀವನ ಹಾಳು ಮಾಡಕ್ಕಾಗದ ನಾನು? ಆಗೋದಿಲ್ಲ ಆಗೋದಿಲ್ಲ, ಅದೇನ್ ಮಾಡ್ಕೋತೀಯ ಮಾಡ್ಕೋ. ಏನವ ಏನು ಹಿಂಗ್ ನಿಂತಿದೆಯಲ್ಲ ಗರ್ಗರ ಬಬ್ಬದಂಗೆ? ಅದೇನ್ ಬೊಗಳು ನೀನುವೇ? ಹಾ, ಎಲ್ಲ ನೀನ್ ಮಾತ್ರ ಯಾಕೆ ಹಿಂಗ್ ನಿಂತಿದ್ದೀ? ಅದೇನ್ ಬೊಗಳು ನೀವೇ? ಕೇಳ್ಕೊಂಡು ಹೋಯ್ತೀನಿ. ಹಾ, ನಂದೇ ನಡೀತದೆ, ನಾನು ಹೇಳ್ದಂಗೆ ಕೇಳ್ತಾರೆ, ನಾನು ಒಪ್ಪಿಸ್ತೀನಿ ಅಂತೆಲ್ಲ ಹೇಳ್ಕೊಂಡು ಮೂರ್ ದಿನದಿಂದ ಇಡ್ಸ್ಕೊಬಿಟ್ಟು ನೀನು ಇವತ್ತೆಲ್ಲರ ಕೆಲವೊಂದು ಮಾತು ಅನಿಸ್ತಾ ಇದೆಯಾ ನನ್ಗೆ? ಹಾ, ಎಷ್ಟು ದಿನದಿಂದ ಕಾಯ್ಕೊಂಡು ಕೂತಿದ್ರಿ ಹಿಂಗೆ ಅವಮಾನ ಮಾಡಕ್ ನನ್ಗೆ? ಎಷ್ಟು ದಿನದಿಂದ ಕಾಯ್ಕೊಂಡು ಕೂತಿದ್ರಿ ನೀವು? ಹಾ, ಲೇ, ನಿಂಗೆ ಅವಮಾನ ಯಾಕೆ ಅವಮಾನ ಮಾಡವ ನಾವು? ನಿಮ್ಮ ಮಗಳು ಮನೆ ಮಗಳು ಕಣವ ನೀನು, ನಿನ್ಗೆ ಯಾಕೆ ಅವಮಾನ ಮಾಡವ ನಾವು? ಇರು, ನಾನು ಮಾತಾಡ್ತೀನಿ. ಲೋ, ಯಾರ್ಯಾರಿಗೋ ಕೊಟ್ಟು, ಹಾ ಎಲ್ಲೋ ಕೊಟ್ಟು ಅದು ಎಂತ ಗಂಡು ಅದು ಎಂತ ಮನೆಯೋ ಏನೋ ನಮ್ಗೆ ಗೊತ್ತಿದ್ದವ್ರಿಗೆ ಯಾರಿಗೋ ಮಾಡ್ಕೊಡೋ ಬದಲು ಮಗ. ಹಾ, ಇವಳಿಗೆ ಇವನಿಗೆ ಅವಿನಾಶಿಗೆ ಮಾಡ್ಕೊಟ್ರೆ ಹಾ ನಮ್ಮ ಮಗಳ ಮನೇಲಿ ಇರ್ತಾಳೆ. ಹಾ, ಅದೊಂದು ನಂಬಿಕೆ. ಹಾ, ಚೆನ್ನಾಗಿ ನೋಡ್ಕೋತಾಳೆ ಕಣಪ್ಪ. ಯಾಕಪ್ಪ ಹಿಂಗೆ ಇದು ಮಾಡಿರಿ? ಹಾ, ಒಪ್ಕೋತೆಗೆ ಮಾಡ್ಕೊಟ್ಬಿಡೋದ. ಅವ ನಿನ್ನೆ ತಲೆಗೆ ಕೆಟ್ಟೋಗಿದೆ ಹೆಂಗೆ? ಹಾ, ಅಪ್ಪ ಹೇಳ್ತು ಅವತ್ತೇ, ಹಾ ನಿನ್ನೆ ನೀನೇ ಇದೆಲ್ಲ ಮಾಡ್ತಾ ಇರೋಳು ಅಂತ. ನಾನ್ ನಂಬಲಿಲ್ಲ. ಅವ್ವ ಬ್ರೋಕರ್ಗೆ ಒಳ್ಳೆ ಕಡೆ ಗಂಡು ನೋಡಕ್ ಹೋಗಿ ಹೇಳೋದೆ ಕಣಪ್ಪ, ಅದಕ್ಕೆ ಅವನ ಮೇಲೆ ಹಿಂಗೆಲ್ಲ ಹೇಳಿ ಅಂತ ನಾನಂದೆ. ಹಾ, ನೀನ್ ನೋಡ್ದೆ, ನೀನೇ ಇದೆಲ್ಲ ಮಾಡ್ಕೊಂಡು ಪಿಟ್ಟಿಂಗ್ ಮಾಡ್ಕೊಂಡು ಕೂತಿರೋಳು ನೀನು. ಹಾ, ಮತ್ತೆ ಯಾಕೆ ಬ್ರೋಕರ್ಗೆ ಒಳ್ಳೆ ಕಡೆ ನೋಡು ಅಂತ ಹೇಳ್ದೆ ಗೊತ್ತು? ಹಾ, ನಿನ್ ಮನ್ಸಲ್ಲಿ ಇಷ್ಟು ವಿಷ ತುಂಬಿಕೊಂಡಿದೆ ಅಂತ ನಂಗೆ ಗೊತ್ತಿದ್ದಿಲ್ಲ ಕಣವ ನೀನು. ಹಾ, ಗೊತ್ತಿದ್ದಿಲ್ಲ. ಮಗನ್ ಮಗಳ ಬಾಳ್ನೆ ಹಾಳು ಮಾಡಕ್ ನಿಂತಿದ್ಯಲ್ಲ ನೀನು. ಹಾ, ನಿನ್ ಮಗಳಿಗೋಸ್ಕರ ಸರಿಯಾ ಇದು? ಹಾ, ನಿನ್ ಮಗಳಿಗೋಸ್ಕರ ನನ್ನ ಮಗಳ ಬಾಳ ಹಾಳು ಮಾಡಕ್ ನಿಂತಿದ್ಯಲ್ಲ, ಸರಿಯಾ ಇದು? ಸರಿಯಾ? ಓ, ನಿನ್ ಮಗಳನ್ನ ಬರ್ಬೇಡ ಅಂತ ನಾನು ಹೇಳ್ತಾ ಇಲ್ಲ. ಬರ್ಲಿ ಬಿಡು, ಇರ್ಲಿ ಬಿಡು. ಹಂಗಂತ ನನ್ನ ಮಗಳನ್ನೇ ಕೊಡೋದು ನಾನು. ನಾನು ಕೊಡೋದಿಲ್ಲ ಕಣಮ್ಮ, ನಾನು ಕೊಡೋದಿಲ್ಲ. ಓ ಸರಿ ಬಿಡು, ಎಲ್ಲಾನು ನೀನು ಹೇಳ್ದಂಗೆ ಕೇಳ್ತೀವಿ ನಾವು ಅಂದ್ಬಿಟ್ಟು ಏನ್ ಬೇಕಾದ್ರೂ ಮಾಡ್ಬೋದು ಅನ್ಕೊಂಡು ನಿಂತಿದ್ಯಾ ನೀನು? ಅಪ್ಪ ಹೇಳ್ದಂಗೆ ಕೇಳ್ಬೇಕಿತ್ತು ನಾನು, ಅವತ್ತೇ ಹೇಳ್ದಂಗೆ ಕೇಳ್ಬೇಕಿತ್ತು ನಾನು. ಸುಮ್ಮನಿದ್ದಿದೆ ಒಂದು ದೊಡ್ಡ ತಪ್ಪಾಗಿರೋದೀಗ. ಏನ್ಲಾ ಏನ್ ಹೇಳ್ಕೊಟ್ಟಿದ್ದೆ ನಿಮ್ಮಪ್ಪ ಮನೆ ಹಾಳು ನನ್ನ ಮಗ? ನನ್ನ ಮೇಲೆ ಚಡಿ ಹೇಳಿದನ ನಿನ್ಗೆ? ಹಾ, ನನ್ನ ಮೇಲೆ ಚಡಿ ಹೇಳಿದನ? ಓ, ಇದ ಮಾಡ್ತಾರೆ ನಿಮ್ ಕೆಲಸ. ಹಾ, ಸರಿಯಾದನ್ ಬಿಡು. ಹೇಳಿದೀನಿ ಕಣ್ಲೆ, ಹೇಳಿದೀನಿ. ನಿಂದೆ ತಾ ಇದೆಲ್ಲ ಪಿತೂರಿ ಮಾಡಿರೋದು ನೀನು. ಹಾ, ಅದಕ್ಕೆ ಮಾಡ್ಕೊಡ್ತೀನಿ ಅಂದ್ಬಿಟ್ಟು ನಿನ್ ಮಗಳು ಕರ್ಸ್ಕೊಂಡು ಕೂರ್ಸ್ಕೊಂಡ್ರೆ ನೀನು. ಹಾ, ಅಂತ ಹೇಳಿದೀನಿ ನಾನು. ಅದ್ರಲ್ಲೇನು? ಓ ಸರಿ ಬಿಡು, ಐದಕ್ಕೆ ನಾವು ಮಾಡ್ಕೊಡೋದಿಲ್ಲ ಕಣವ. ಹಾ ಯಶೋದ, ನೀನು ಬೇಜಾರು ಮಾಡ್ಕೋಬೇಡ ಮಗಳೇ. ನೋಡು, ಒಳ್ಳೆ ಕಡೆ ನೋಡಿ ಮಗನಿಗೆ ಮದುವೆ ಮಾಡು. ನಾವು ನವ್ವಿನ ಕೊಡೋದಿಲ್ಲ. ನೀನು ಎಷ್ಟು ದಿನ ಇದ್ದು ಕೇಳಿದ್ರು ಅಷ್ಟೇ ಉತ್ತರ. ಕೊಡೋದಿಲ್ಲ ಕಣವ, ಕೊಡೋದಿಲ್ಲ. ಕೊಡೋದಿಲ್ಲ ಅಂದಮೇಲೆ ಒಂದು ಕ್ಷಣ ನಾನು ಈ ಮನೇಲಿ ಇರೋದಿಲ್ಲ, ಹೋಯ್ತೀನಿ. ಇವತ್ತಿಗೆ ನನ್ನ ಋಣ, ಈ ಮನೆ ಋಣ ತೀರ್ತು. ಥೂ, ಇಂಥ ಅವಮಾನವ! ಅಯ್ಯೋ ದೇವರೇ ಪರಮಾತ್ಮ, ನನ್ನ ತವ್ರ ಮನೆಯವರು ನನಗೆ ಇಂಥ ಅವಮಾನ ಮಾಡ್ತಾರೆ, ನನಗೆ ಹಿಂಗೆ ಮಸಿ ಬಳಿತಾರೆ ನನ್ನ ಮಕ್ಕಕ್ಕೆ ಅಂತ ನಾನು ಅನ್ಕೊಂಡಿದ್ದಿಲ್ಲ ಕಣಪ್ಪ, ಅನ್ಕೊಂಡಿದ್ದಿಲ್ಲ. ನನ್ನ ಗಂಡ ಹೇಳ್ದ, ಬೇಡ ನಿಮ್ಮ ಮನೆ ಸರಿ ಇಲ್ಲ, ಅವ್ರ ಮಾತು ಅವ್ರ ಮನೆಗೆ ಹೋಗ್ಬೇಡ ನೀನು, ಕೇಳಕ್ ಹೋಗ್ಬೇಡ ಅಂತ ಅಷ್ಟು ಹೇಳ್ದ. ನಾನು ಅಯ್ಯೋ ನನ್ನ ಮನೆಯವರು ನನ್ಗಂಗೆ ಮಾಡೋದಿಲ್ಲ, ನನ್ಗೆ ಅನ್ಯಾಯ ಮಾಡೋದಿಲ್ಲ, ನಮ್ಮ ಅವ್ವ ಹೇಳೋಳೆ ಅನ್ಕೊಂಡು ಬಂದೆ. ನನ್ನ ಎಕ್ಕಡ ತಗೊಂಡು ನಾನು ನೋಡ್ಕೋಬೇಕು. ಹಾ, ನನ್ಗೆ ಇಷ್ಟ ಅವಮಾನ ಮಾಡಿದ್ರಲ್ಲ ನೀವು. ಹಾ, ನೀವು ಯಾರು ಉದ್ಧಾರ ಆಗೋದಿಲ್ಲ, ನಿಮ್ಮ ಮನೆ ಉದ್ಧಾರ ಆಗೋದಿಲ್ಲ, ಹಾಳಾಗೋಯ್ತೀರಿ. ಅಯ್ಯೋ ದೇವ್ರೇ ಪರಮಾತ್ಮ, ನೋಡಪ್ಪ ಎಂಥ ಮೋಸ ಮಾಡ್ಬಿಟ್ರು ನನಗೆ. ಅಯ್ಯೋ ಪರಮಾತ್ಮ, ಇರಕ್ಕಿಲ್ಲ ಒಂದು ಕ್ಷಣನೂ ನಾನು ಇಲ್ಲಿ ಇರಕ್ಕಿಲ್ಲ. ಏ ಮಗ, ನಿಂದ ಅಮ್ಮಯ್ಯ ಸುಮ್ಮನಿರವ, ನಿಂದ ಅಮ್ಮಯ್ಯ ಸುಮ್ಮನಿರು. ಹಾಂ, ನಿನ್ನ ಕಾಲು ಬೀಳ್ತೀನಿ ಸುಮ್ಮನೆ, ಹಂಗೆಲ್ಲ ಮಾತಾಡ್ಬಾರ್ದು ಕಣವ. ತವ್ರ ಮನೆಗೆ ಮಗಳು ಹೆಣ್ಮಕ್ಳು ಅಂತ ಸಾಪಾಕರ, ಹಂಗೆಲ್ಲ ಮಾತಾಡ್ಬೇಡ ಕಣವ, ಹಂಗೆಲ್ಲ ಮಾತಾಡ್ಬೇಕನವ. ನಿನ್ಗೋಸ್ಕರ ನಾವು ಯಾವಾಗಲೂ ಇರ್ತೀವಿ ಕಣ್ಮಗಳೇ, ಯಾವಾಗಲೂ ಇರ್ತೀವಿ. ಹಾಂ, ಇದೊಂದು ಕಾರಣಕ್ಕೆ ನೀನು ಹಿಂಗೆಲ್ಲ ಮಾತಾಡ್ಬೇಡ ಕಣ್ಮಗಳೇ. ಏ ಥೂ, ಬಿಡು ಕಯ್ಯ, ಬಿಡವ ಕಯ್ಯ, ಬಿಡು. ಓ, ನೈಸ್ ಮಾಡಕ್ ನೈಸಾ ಮಾಡೋದೆಲ್ಲ ಮಾಡ್ಬಿಟ್ಟು ನಿನ್ನಿಂದಾನೆ ನಿನ್ನಿಂದಾನೆ ಇಷ್ಟೆಲ್ಲ ಆಗಿರೋದು. ಹಾ, ನೀನೇ ದೊಡ್ಡ ಇವಳು ನೀನು. ಹಾ, ನನ್ನ ಮಗನಿಗೆ ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ ಅಂತ ಹೇಳ್ತಿದ್ದವಳೆ ನೀನು. ಇವತ್ತು ನೀನೇ ನನ್ನ ತಲೆ ಮೇಲೆ ಚಪ್ಪಲಿ ಕಲ್ಲು ಹೇಳ್ಬಿಟ್ಟು ಈಗ ಸಮಾಧಾನ ಮಾಡೋ ನಾಟಕ ಆಡ್ತಾ ಇದ್ದೀನಿ ನೀನು. ಬಿಡು, ನನ್ನ ಕೈ ಬಿಡು ನೀನು. ಥೂ, ನಾನು ಹೋಯ್ತೀನಿ. ನಾನು ಒಂದು ನಿಮಿಷ ಇಲ್ಲಿ ಇರೋದಿಲ್ಲ ಕಣಪ್ಪ. ಥೂ, ಯಪ್ಪ ದೇವ್ರೆ. ಅವಿನಾಶ, ಅವಿನಾಶ, ಬಾ ಹೋಗದ. ಅಯ್ಯೋ ಲೇ, ಹೋಗ್ಬೇಡ ಕಣವ ಯಶೋದ, ಹೋಗ್ಬೇಡ ಮಗಳೇ, ಹೋಗ್ಬೇಡ ಕಣವ, ಹೋಗ್ಬೇಡ. ಹಾ, ಸುಮ್ ಕುತ್ಕೋ. ಹಾ, ಇಷ್ಟೆಲ್ಲ ಶಾಪ ಹಾಕ್ಬಿಟ್ಟು ಹೋಯ್ತಾಳೆ ಅವಳು ತವ್ರ ಮನೆ ಅಂತ ಕಾಣ್ತಾನೆ. ಹೋಗ್ಬೇಡ ಹೋಗ್ಬೇಡ ಅಂತ ಇದ್ ಮಾಡ್ತಾ ಇದ್ದೀನಿ ನೀನು. ಸುಮ್ ಕುತ್ಕೋ ಬಾ, ಹೋದ್ರೆ ಹೋಯ್ತಾಳಂತೆ.
ಅದೇನೋ ಕೆಲಸ ಅದೇ ಅಂತಿದ್ದಲ್ಲ, ನಡಿ ಮಾಡೋದು ಅದೇನು ನೋಡೋದು ನಡಿ. ಸಮಾಧಾನ ಆಯ್ತಾ? ಸಮಾಧಾನ ಆಯ್ತನೇ? ಸಮಾಧಾನ ಆಯ್ತಾ? ಅಯ್ಯೋ ದೇವ್ರೇ, ನನ್ನ ಮಗಳು ನನ್ನ ಮನೆ ಬಿಟ್ಟು ಹೋಗಂಗ್ ಮಾಡ್ಬಿಟ್ಟಲ್ಲವಾ, ನನ್ನ ಮನೆಗೆ ಬರ್ದಂಗೆ ಮಾಡ್ಬಿಟ್ಟಲ್ಲೇ. ಮನೆ ಹಾಳಿ ಎಷ್ಟು ದಿನದಿಂದ ಕಾಯ್ಕೊಂಡು ಕೂತಿದ್ದವ ನನ್ನ ಮನೆ, ನನ್ನ ಮಗಳನ್ನ ನನ್ನ ಮನೆಯಿಂದ ದೂರ ಮಾಡಕ್ಕೆ ಎಷ್ಟು ವರ್ಷದಿಂದ ಕಾಯ್ಕೊಂಡು ಕೂತಿದ್ದೆ. ಅಯ್ಯೋ, ನೀನು ಅನ್ಕೊಂಡಂಗೆ ಮಾಡ್ಬಿಟ್ಟಲ್ಲೇ, ಮನೆ ಹಾಳಿ ಮನೆ ಹಾಳು ಮಾಡ್ಬಿಟ್ಟಲ್ಲೇ, ನನ್ನ ಮಗಳನ್ನ ನನ್ನ ಮನೆಗೆ ಬರ್ದಂಗೆ ಮಾಡ್ಬಿಟ್ಟಲ್ಲೇ. ಅತ್ತೆ, ಇದು ಯಾಕೆ ಹಿಂಗೆ ಮಾತಾಡ್ತಾ ಇದ್ದೀರಾ? ನಾನೇನಂತೆ ಮಾಡಿದೆ? ನಾನೇನು ಮಾಡಿದೆ? ನಿಮ್ಮ ಮಗ ಏನು ಹೇಳಿದ್ರು, ನಿಮ್ಮ ಗಂಡ ಏನು ಹೇಳಿದ್ರು ಅದನ್ನೇ ನಾನು ಹೇಳಿದ್ದು. ಹಾಂ, ನನ್ನ ಮಗಳನ್ನ ಮಾಡ್ಕೊಡೋದಿಲ್ಲ ಅಂತ ಅಷ್ಟೇ. ಅದಕ್ಕೆ ನಾನೇ ನಾನೇನು ಮಾಡಿದೆ ಅವ್ರಿಗೆ? ಮನೆ ಬರಬೇಡಿ ಅಂತ ಹೇಳಿದ್ನಾ? ಹಾಂ, ನಾನೇನು ಹೇಳಿದೆ ಅವ್ರಿಗೆ? ಮನೆಯಿಂದ ಆಚೆಗೆ ಹೋಗಿ ಅಂತ ಹೇಳಿದ್ನು? ನಾನು ಏನು ಹೇಳಿಲ್ಲ ಅತ್ತೆ, ನನ್ನ ಮಗಳು ಮಾಡ್ಕೊಡೋದಿಲ್ಲ ಅಂತ ಹೇಳಿದೆ ಅಷ್ಟೇ. ಅದಕ್ಕೆ ಅವ್ರು ಅಷ್ಟೆಲ್ಲ ಶಾಪ ಹಾಕ್ಬಿಟ್ಟು ಹೋದ್ರೆ ನಾವೇನು ಮಾಡೋದ? ಹಾಂ, ಅವ್ರು ಹಂಗೆ ಅಂತಾರೆ ಅಂತ ಹಂಗೆ ಆಡ್ತಾರೆ ಅಂತ ನನ್ನ ಮಗಳು ಕೊಡೋಕ್ಕಾಗತ್ತೆ ಅವ್ರಿಗೆ? ಅಲ್ಲ, ನೀವು ನೀವು ಹೆಂಗೆ ಒಪ್ಕೊಂಡ್ರತ್ತೆ ನೀವು? ನೀವು ಈ ಥರ ಎಲ್ಲ ಮಾಡ್ತೀರಿ ಅಂತ ನಾನಂತೂ ಅನ್ಕೊಂಡಿದ್ದಿಲ್ಲ. ಈಗ ನೋಡಿದ್ರೆ ನನಗೆ ಅಂತ ಇದ್ದೀರಾ ನೀವು? ಹಾಂ, ಏನಾದರೂ ಅನ್ಕೊಳ್ಳಿ, ಸದ್ಯ ಹೋದ್ರಲ್ಲ ನನ್ನ ಮಗಳನ್ನ ನಾನು ಅವ್ರು ಕೊಡೋ ತಪ್ಪು ಅಷ್ಟೇ, ಅದೇ ಸಮಾಧಾನ ನನಗೆ. ನೀವೇನು ಬೇಕಾದರೂ ಅನ್ಕೊಳ್ಳಿ. ಏ ರಾಣಿ, ರಾಣಿ, ಬಾರೆ ಬಾರೆ, ಊಟಕ್ಕೆ ಬಾರೆ, ಅಪ್ಪ ನಂಗುವೆ. ಹಾ ಬಂದೆ ರೀ. ಅಯ್ಯೋ ನನ್ನ ಮಗಳು ಓದ್ಲಲ್ಲಪ್ಪ, ಅಯ್ಯೋ ನನ್ನ ಮಗಳು ನನ್ನ ಮನೆ ಬಿಟ್ಟು ಓದ್ಲಲ್ಲಪ್ಪ, ಏನು ಮಾಡೋದಪ್ಪ ಈಗ? ಅಯ್ಯೋ ಹಟ್ಮಾರಿ ಮುಂಡೆ ಬಂದಾಳ ಇನ್ನೊಂದ್ಸತಿ, ಹಾಂ ಏನು ಮಾಡ್ತಾಳೋ? ಅಯ್ಯೋ ನನ್ನ ಮಗಳು ಯಶೋದಾ, ಅಯ್ಯೋ ಯಾಕವ್ವ ಹಿಂಗೆ ಮಾಡ್ಕೊಂಡೆ, ಯಾಕವ್ವ ಹಿಂಗೆ ಹೋಗ್ಬಿಟ್ಟೆ? ಅಯ್ಯೋ ನನ್ನ ಮಗಳೇ, ಏನು ಮಾಡೋಣವ ನನೀಗ, ಏನು ಮಾಡೋಣ?